ಸಿದ್ದು ಮತ್ತೆ ಜೈ ಶ್ರೀರಾಮ್ ಘೋಷಣೆ. ಬಿಜೆಪಿಗರಿಗೆ ಹೆಚ್ಚಾಯ್ತಾ ಹೊಟ್ಟೆ ಉರಿ. ಬಿಜೆಪಿ ವಿರುದ್ಧ ರೊಚ್ಚಿಗೆದ್ದಿದ್ದಕ್ಕೆ ಸಿದ್ದು. ಸಿಎಂ siddaramaiah ಇವತ್ತು ಮತ್ತೆ ಬಿಜೆಪಿ ನಾಯಕರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ದೇವರು ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡ್ತಿರೋ ಬಿಜೆಪಿ ನಾಯಕರನ್ನ ಹಿಗ್ಗಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರ ಆ ವಾಗ್ದಾಳಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ನಾಯಕರು ಬರೀ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿದ್ದಾರೆ. ದೇವರು ಧರ್ಮದ ಹೆಸರಲ್ಲಿ ಜನರನ್ನ ಭಾವನಾತ್ಮಕವಾಗಿ ಸೆಳೆಯೋಕೆ ಯತ್ನಿಸುತ್ತಿದ್ದಾರೆ. ಪ್ರಧಾನ ಮಂತ್ರಿಗಳನ್ನ ಭೇಟಿಯಾಗಿ ರಾಜ್ಯದ ಬರ ಸಮಸ್ಯೆ ಬಗ್ಗೆ ವಿವರಿಸಿದ್ದೆ. ಇತ್ತೀಚೆಗೆ ಬೆಂಗಳೂರಿಗೆ ಬಂದಾಗಲೂ ಬರ ಪರಿಹಾರ ಬಿಡುಗಡೆ ಮಾಡುವಂತೆ ಹೇಳಿದ್ದೆ. ಆದ್ರೆ ಪ್ರಧಾನಿಗಳು ಇದುವರೆಗೂ 1 ರೂಪಾಯಿ ಬರ ಪರಿಹಾರ ಬಿಡುಗಡೆ ಮಾಡಿಲ್ಲ. ಪ್ರಧಾನಿಗಳು ಯಾಕೆ ಸುಳ್ಳು ಹೇಳ್ತಾರೆ ಅಂತೇಳಿ ಸಿಎಂ siddaramaiah ವಾಗ್ದಾಳಿ ನಡೆಸಿದ್ದಾರೆ.
ಇವತ್ತವರೆಗೆ 1 ರೂಪಾಯಿ ಕೊಟ್ಟಿಲ್ಲ. ಮೊನ್ನೆ ಪ್ರಧಾನಮಂತ್ರಿಗಳು ಬಂದಿದ್ದಾಗ ಬೆಂಗಳೂರಿನಲ್ಲಿ ನಾನು ಅವರನ್ನು ಭೇಟಿ ಮಾಡಿ ಹೇಳಿದೆ, ಪ್ರಧಾನಮಂತ್ರಿಗಳೇ ನಿಮ್ಮನ್ನ ಭೇಟಿ ಮಾಡಿದ್ದೆ, ಅಮಿತ್ sha ಅವರನ್ನು ಭೇಟಿ ಮಾಡಿದ್ದೆ, ಆದ್ರೂ ಕೂಡ ಇವತ್ತಿನವರೆಗೆ ಮೀಟಿಂಗ್ ಮಾಡಕ್ಕಾಗಿಲ್ಲ ನಿಮಗೆ. ಯಾಕೆ ಸುಳ್ಳು ಹೇಳ್ತೀರಿ ನೀವು?
ಹೀಗೆ ಕೇಂದ್ರ ಸರ್ಕಾರದ ವಿರುದ್ಧ ಹಿಗ್ಗಮುಗ್ಗ ತರಾಟೆಗೆ ತಗೊಂಡ ಸಿಎಂ siddaramaiah, ಮಾಜಿ ಸಿಎಂ bsyediyurappa ನವರು ತಮ್ಮನ್ನ ತಾವು ರೈತರ ಮಗ ಅಂತ ಹೇಳ್ಕೊಳ್ತಾರೆ. ಹಾಗಾದ್ರೆ ನಾವೆಲ್ಲ ಯಾರ ಮಕ್ಕಳು? ರೈತರ ಮಕ್ಕಳಲ್ವಾ ಅಂತೇಳಿ ಗುಡುಗಿದ್ದಾರೆ.
ಏನ್ ರೈತ, ರೈತರು, ರೈತರು, ಯಡಿಯೂರಪ್ಪ ರೈತರ ಮಗ, ನಾವ್ಯಾರ ಮಕ್ಕಳು? ನಾವ್ಯಾರ ಮಕ್ಕಳಪ್ಪ? ವೆಂಕಟೇಶ ಯಾರ ಮಗ? ಶಿವಕುಮಾರ್ ಯಾರ ಮಗ? ನಾವೆಲ್ಲ ರೈತರ ಮಕ್ಕಳಲ್ವ?
ಇನ್ನ ಕಾಂಗ್ರೆಸ್ನವರು ಹಿಂದೂ ವಿರೋಧಿಗಳು ಅಂತೇಳಿ ಟೀಕಿಸುತ್ತಿರೋ ಬಿಜೆಪಿಗರ ವಿರುದ್ಧ ಸಿಎಂ siddaramaiah ಕೆಂಡ ಕಾರಿದ್ದಾರೆ. ಬಿಜೆಪಿಯಲ್ಲಿರೋರು ಮಾತ್ರ ಹಿಂದೂಗಳ, ಜಾತ್ಯತೀತತೆಯ ತತ್ವವನ್ನ ಸಾರಿದ್ರೆ ಅವರೆಲ್ಲ ಹಿಂದೂಗಳಾಗಿದ್ರು ಹಿಂದೂ ವಿರೋಧಿಗಳಾಗಿ ಬಿಡ್ತಾರಾ ಅಂತೇಳಿ ಸಿಎಂ siddaramaiah ವಾಗ್ದಾಳಿ ನಡೆಸಿದ್ದಾರೆ.
ನಾವೆಲ್ಲ ಹಿಂದೂಗಳಲ್ವ? ಅವ್ರು ಮಾತ್ರ ಹಿಂದೂಗಳು, ಹಿಂದುತ್ವ ಹೇಳೋರು ಮಾತ್ರ ಹಿಂದೂಗಳು. ನಾವು ಸೆಕ್ಯುಲರಿಸಂ ಹೇಳ್ತಕ್ಕಂಥವರೆಲ್ಲ ಹಿಂದೂ ವಿರೋಧಿಗಳು. ನಾವು ಎಲ್ಲ ಜನರು ಕೂಡ ಒಗ್ಗಟ್ಟಾಗಿರ್ಬೇಕು, ಒಂದು ತಾಯಿ ಮಕ್ಕಳಂತೆ ಇರಬೇಕು, ಒಂದು ಕುಟುಂಬದವರಂತೆ ಇರಬೇಕು ಅಂತ ಹೇಳೋರು ಕಾಂಗ್ರೆಸ್ ಪಕ್ಷದವರು. ಎಲ್ಲ ಧರ್ಮದವರು, ಎಲ್ಲ ಜಾತಿಯ ಜನ, ಎಲ್ಲ ಭಾಷೆಯ ಜನ ಒಂದು ಕುಟುಂಬದವರಾಗಿರ್ಬೇಕು. ಏನಂತ ಹೇಳಿದ್ರು ಕುವೆಂಪು ಅವರು? ಈ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅಂತ ಹೇಳಿದ್ರು.
ಇನ್ನ ಸಿಎಂ siddaramaiah ಇತ್ತೀಚೆಗೆ ಜೈ ಶ್ರೀರಾಮ್ ಅನ್ನೋ ಘೋಷಣೆ ಕೂಗಿದ್ರು. ಆದ್ರೆ siddaramaiah ಹೀಗೆ ಕೂಗಿದ್ದೆ ತಡ ಬಿಜೆಪಿಯವರಿಗೆ ಉರಿ ಶುರುವಾಗಿದೆ. ನಮ್ಮ ಹಿಂದುತ್ವದ ಅಸ್ತ್ರವನ್ನ siddaramaiah ಹೈಜಾಕ್ ಮಾಡ್ಬಿಟ್ರಲ್ಲ ಅಂತೇಳಿ ಕುಂಕು ಮಾತನಾಡ್ತಿರೋ ಬಿಜೆಪಿಗರು ಈಗ್ಲಾದ್ರೂ ಸಿದ್ದರಾಮಯ್ಯನವರಿಗೆ ಜ್ಞಾನೋದಯವಾಯ್ತಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ರು. ಇದಕ್ಕೂ ರಿಯಾಕ್ಟ್ ಮಾಡಿರೋ ಸಿಎಂ siddaramaiah ಹೇಳಿದ್ದೇನ್ ಗೊತ್ತಾ?
ಅದಕ್ಕೆ ಎಲ್ಲರ ಕೈಲೂ ಹೇಳಿಸ್ತೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅದಕ್ಕೊಂದು ವ್ಯಾಖ್ಯಾನ. ಮಾತಾಡದೆ ಹೋದ್ರೆ, ಶ್ರೀರಾಮ ಅಂತ ಹೇಳದೆ ಹೋದ್ರೆ ಮಾಡ್ಲಿಲ್ಲ siddaramaiah ಹಿಂದೂ ವಿರೋಧಿ. ಮಾಡಿದ್ರೆ ಅವರು ಜ್ಞಾನೋದಯ ಆಯ್ತಲ್ಲ. ಅವ್ರು ಯಾರು ಹೇಳೋದು? ಬಿಜೆಪಿಯವರು. ಇವಕ್ಕೆಲ್ಲ ದಯಮಾಡಿ ಇಂಥವಕ್ಕೆಲ್ಲ ನೀವು ಕಿವಿ ಕೊಡಕ್ ಹೋಗ್ಬೇಡಿ, ಕಿವಿ ಕೊಡಕ್ ಹೋಗ್ಬೇಡಿ. ಜನರ ಸಮಸ್ಯೆಗಳನ್ನ ಯಾರು ಬಗೆಹರಿಸ್ತಾರೆ, ಯಾರು ನುಡಿದಂತೆ ನಡೀತಾರೆ, ಯಾರು ನಿಮ್ಮ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾರೆ, ಅವ್ರ ಜೊತೆ ನಿಲ್ಬೇಕು ಅಂತಕ್ಕಂಥ ಮಾತನ್ನ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಇಷ್ಟಕ್ಕೆ ನಿಲ್ಲದ ಸಿಎಂ siddaramaiah, ನಾವು ಪೂಜಿಸುವ ರಾಮನ ಜೊತೆ ಸೀತೆ, ಲಕ್ಷ್ಮಣ, ಹನುಮಂತ ಇರುತ್ತಾರೆ, ಅದಕ್ಕೆ ನಾವು ಸೀತಾರಾಮ ಅಂತ ಕರೆಯುತ್ತೇವೆ. ಬಿಜೆಪಿಯವರು ರಾಮನ ಹೆಸರಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ, ಆದ್ದರಿಂದಲೇ ಸೀತೆ, ಲಕ್ಷ್ಮಣ, ಹನುಮಂತನನ್ನ ಬೇರ್ಪಡಿಸಿದ್ದಾರೆ, ರಾಮನನ್ನ ಮಾತ್ರ ಉಳಿಸಿಕೊಂಡಿದ್ದಾರೆ ಅಂತೇಳಿ ಸಿಎಂ siddaramaiah ಟೀಕಿಸಿದ್ದಾರೆ. ಅಷ್ಟೇ ಅಲ್ಲ, ಶ್ರೀರಾಮನನ್ನ ಬಿಜೆಪಿಯವರು ಗುತ್ತಿಗೆ ತಗೊಂಡಿದ್ದಾರಾ? ನಮ್ಮೂರಲ್ಲಿ ನಿಮ್ಮೂರಲ್ಲಿ ರಾಮ ಮಂದಿರ ಇಲ್ವಾ? ನಾವೆಲ್ಲ ರಾಮನನ್ನ ಪೂಜೆ ಮಾಡಲ್ವಾ? ನಾವೆಲ್ಲ ಹಿಂದೂಗಳಲ್ವಾ? ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ. ನಾವು ಮಹಾತ್ಮ ಗಾಂಧಿ ಹೇಳುವ ರಾಮನ ಮೇಲೆ ನಂಬಿಕೆ ಇಟ್ಟಿದ್ದೇವೆ. ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್ ಎಂದು ಹೇಳಿದ್ದಾರೆ. ಹಾಗಾದ್ರೆ ಸಿಎಂ siddaramaiah ಬಿಜೆಪಿಗರ ವಿರುದ್ಧ ನಡೆಸಿರುವ ಈ ವಾಗ್ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.